ಆರ್ಎಂಎಸ್ ಟೈಟಾನಿಕ್ ಒಂದು ಬ್ರಿಟಿಷ್ ಸಾಗರ ಲೈನರ್ ಆಗಿದ್ದು, ಇದು ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಹನ್ನೆರಡರಂದು ಇಂಗ್ಲೆಂಡ್ನ ಸೌತಾಂಪ್ಟನ್ನಿಂದ ಯುನೈಟೆಡ್ ಸ್ಟೇಟ್ಸ್ನ ನ್ಯೂಯಾರ್ಕ್ ನಗರಕ್ಕೆ ತನ್ನ ಮೊದಲ ಸಮುದ್ರಯಾನದಲ್ಲಿ ಮಂಜುಗಡ್ಡೆಯನ್ನು ಹೊಡೆದ ಪರಿಣಾಮವಾಗಿ ಮುಳುಗಿತು. ಹಡಗಿನಲ್ಲಿದ್ದ ಅಂದಾಜು ಎರಡು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳಲ್ಲಿ ಒಂದು ಸಾವಿರದ ನಾನೂರ ತೊಂಬತ್ತಾರು ಮಂದಿ ಸಾವನ್ನಪ್ಪಿದರು. ಈ ಘಟನೆಯು ಆ ಸಮಯದಲ್ಲಿ ಒಂದೇ ಹಡಗಿನ ಅತ್ಯಂತ ಮಾರಣಾಂತಿಕ ಮುಳುಗುವಿಕೆಯಾಗಿದೆ. ವೈಟ್ ಸ್ಟಾರ್ ಲೈನ್ನಿಂದ ನಿರ್ವಹಿಸಲ್ಪಡುವ ಟೈಟಾನಿಕ್ ವಿಶ್ವದ ಕೆಲವು ಶ್ರೀಮಂತ ಜನರನ್ನು ಹೊತ್ತೊಯ್ಯಿತು, ಜೊತೆಗೆ ನೂರಾರು ಯುನೈಟೆಡ್ ಸ್ಟೇಟ್ಸ್ ಮತ್ತು ಕೆನಡಾದಲ್ಲಿ ಹೊಸ ಜೀವನವನ್ನು ಹುಡುಕುತ್ತಿರುವ ಬ್ರಿಟಿಷ್ ದ್ವೀಪಗಳು, ಸ್ಕ್ಯಾಂಡಿನೇವಿಯಾ ಮತ್ತು ಯುರೋಪಿನ ಇತರೆಡೆಗಳಿಂದ ವಲಸೆ ಬಂದವರು. ಈ ದುರಂತವು ಸಾರ್ವಜನಿಕರ ಗಮನ ಸೆಳೆಯಿತು, ಕಡಲ ಸುರಕ್ಷತಾ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಗಳನ್ನು ಉಂಟುಮಾಡಿತು ಮತ್ತು ಜನಪ್ರಿಯ ಸಂಸ್ಕೃತಿಯಲ್ಲಿ ಶಾಶ್ವತ ಪರಂಪರೆಯನ್ನು ಪ್ರೇರೇಪಿಸಿತು. ಆರ್ಎಂಎಸ್ ಟೈಟಾನಿಕ್ ಸೇವೆಯನ್ನು ಪ್ರವೇಶಿಸಿದ ನಂತರ ತೇಲುತ್ತಿರುವ ಅತಿದೊಡ್ಡ ಹಡಗು ಮತ್ತು ವೈಟ್ ಸ್ಟಾರ್ ಲೈನ್ಗಾಗಿ ನಿರ್ಮಿಸಲಾದ ಮೂರು ಒಲಿಂಪಿಕ್ ಕ್ಲಾಸ್ ಓಷನ್ ಲೈನರ್ಗಳಲ್ಲಿ ಎರಡನೆಯದು. ಹಡಗನ್ನು ಬೆಲ್ಫಾಸ್ಟ್ನಲ್ಲಿರುವ ಹಾರ್ಲ್ಯಾಂಡ್ ಮತ್ತು ವೋಲ್ಫ್ ಹಡಗು ನಿರ್ಮಾಣ ಕಂಪನಿ ನಿರ್ಮಿಸಿದೆ. ಹಡಗುಕಟ್ಟೆಯ ಮುಖ್ಯ ನೌಕಾ ವಾಸ್ತುಶಿಲ್ಪಿ ಥಾಮಸ್ ಆಂಡ್ರ್ಯೂಸ್ ಜೂನಿಯರ್ ದುರಂತದಲ್ಲಿ ನಿಧನರಾದರು. Titanic captain Edward John Smith ಅವರ ನೇತೃತ್ವದಲ್ಲಿತ್ತು. ಅವರು ಹಡಗಿನೊಂದಿಗೆ ಇಳಿದರು. ಪ್ರಥಮ ದರ್ಜೆಯ ವಸತಿ ಸೌಕರ್ಯಗಳು ಮತ್ತು ಐಷಾರಾಮಿಗಳ ಪರಾಕಾಷ್ಠೆಯಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಜಿಮ್ನಾಷಿಯಂ, ಈಜುಕೊಳ, ಧೂಮಪಾನ ಕೊಠಡಿಗಳು, ಉತ್ತಮ ರೆಸ್ಟೋರೆಂಟ್ಗಳು ಮತ್ತು ಕೆಫೆಗಳು, ವಿಕ್ಟೋರಿಯನ್ ಶೈಲಿಯ ಟರ್ಕಿಶ್ ಸ್ನಾನಗೃಹ ಮತ್ತು ನೂರಾರು ಶ್ರೀಮಂತ ಕ್ಯಾಬಿನ್ಗಳನ್ನು ಒಳಗೊಂಡಿತ್ತು. ಪ್ರಯಾಣಿಕರಿಗೆ ಮಾರ್ಕೋನಿಗ್ರಾಮ್ಗಳನ್ನು ಕಳುಹಿಸಲು ಮತ್ತು ಹಡಗಿನ ಕಾರ್ಯಾಚರಣೆಯ ಬಳಕೆಗಾಗಿ ಉನ್ನತ ಶಕ್ತಿಯ ರೇಡಿಯೋ ಟೆಲಿಗ್ರಾಫ್ ಟ್ರಾನ್ಸ್ಮಿಟರ್ ಲಭ್ಯವಿತ್ತು. ಟೈಟಾನಿಕ್ ಸುಧಾರಿತ ಸುರಕ್ಷತಾ ವೈಶಿಷ್ಟ್ಯಗಳನ್ನು ಹೊಂದಿತ್ತು. ಉದಾಹರಣೆಗೆ ಜಲನಿರೋಧಕ ವಿಭಾಗಗಳು ಮತ್ತು ರಿಮೋಟ್ನಿಂದ ಸಕ್ರಿಯಗೊಳಿಸಲಾದ ಜಲನಿರೋಧಕ ಬಾಗಿಲುಗಳು. ಇದು ಹಡಗಿನ ಮುಳುಗಲಾಗದ ಖ್ಯಾತಿಗೆ ಕಾರಣವಾಯಿತು. ಟೈಟಾನಿಕ್ ಹದಿನಾರು ಲೈಫ್ಬೋಟ್ ಡೇವಿಟ್ಗಳನ್ನು ಹೊಂದಿತ್ತು, ಪ್ರತಿಯೊಂದೂ ಮೂರು ಲೈಫ್ಬೋಟ್ಗಳನ್ನು ಇಳಿಸುವ ಸಾಮರ್ಥ್ಯ ಹೊಂದಿತ್ತು, ಒಟ್ಟು ನಲವತ್ತೆಂಟು ದೋಣಿಗಳು. ಈ ನಲವತ್ತೆಂಟು ಸಾಮರ್ಥ್ಯದ ಹೊರತಾಗಿಯೂ ಹಡಗಿನಲ್ಲಿ ಒಟ್ಟು ಇಪ್ಪತ್ತು ಲೈಫ್ ಬೋಟ್ಗಳನ್ನು ಮಾತ್ರ ಅಳವಡಿಸಲಾಗಿತ್ತು. ಹದಿನಾಲ್ಕು ಸಾಮಾನ್ಯ ಲೈಫ್ ಬೋಟ್ಗಳು, ಎರಡು ಕಟ್ಟರ್ ಲೈಫ್ ಬೋಟ್ಗಳು ಮತ್ತು ನಾಲ್ಕು ಬಾಗಿಕೊಳ್ಳಬಹುದಾದವು ಮತ್ತು ಹಡಗು ಮುಳುಗುತ್ತಿರುವಾಗ ಉಡಾವಣೆ ಮಾಡುವುದು ಕಷ್ಟಕರವಾಗಿತ್ತು. ಒಟ್ಟಾರೆಯಾಗಿ ಇಪ್ಪತ್ತು ಲೈಫ್ ಬೋಟ್ಗಳು ಒಂದು ಸಾವಿರದ ನೂರ ಎಪ್ಪತ್ತೆಂಟು ಜನರನ್ನು ಹಿಡಿದಿಟ್ಟುಕೊಳ್ಳಬಲ್ಲವು. ಹಡಗಿನಲ್ಲಿ ಅರ್ಧದಷ್ಟು ಸಂಖ್ಯೆಯ ಪ್ರಯಾಣಿಕರು ಮತ್ತು ಮೂರನೇ ಒಂದು ಭಾಗದಷ್ಟು ಪ್ರಯಾಣಿಕರನ್ನು ಹಡಗು ಪೂರ್ಣ ಸಾಮರ್ಥ್ಯದಲ್ಲಿ ಸಾಗಿಸಬಹುದಾಗಿತ್ತು. ಯುಗದ ಕಡಲ ಸುರಕ್ಷತೆ.
ನಿಯಮಗಳಿಗೆ ಅನುಗುಣವಾಗಿರುವ ಸಂಖ್ಯೆ. ಬ್ರಿಟಿಷ್ ಬೋರ್ಡ್ ಆಫ್ ಟ್ರೇಡ್ನ ನಿಯಮಗಳ ಪ್ರಕಾರ ಹತ್ತು ಸಾವಿರ ಟನ್ ಹಡಗಿಗೆ ಹದಿನಾಲ್ಕು ಲೈಫ್ಬೋಟ್ಗಳು ಬೇಕಾಗಿದ್ದವು. ಟೈಟಾನಿಕ್ ಅಗತ್ಯಕ್ಕಿಂತ ಆರು ಹೆಚ್ಚು ಸಾಗಿಸಿತು. ಲೈಫ್ ಬೋಟ್ಗಳಲ್ಲಿ ಮುನ್ನೂರ ಮೂವತ್ತೆಂಟು ಹೆಚ್ಚುವರಿ ಜನರಿಗೆ ಅವಕಾಶ ಕಲ್ಪಿಸಿತು. ಹಡಗು ಮುಳುಗಿದಾಗ ಕೆಳಗಿಳಿದ ಲೈಫ್ಬೋಟ್ಗಳು ಸರಾಸರಿ ಅರವತ್ತು ಶೇಕಡಾವರೆಗೆ ಮಾತ್ರ ತುಂಬಿದ್ದವು. ಪ್ರಯಾಣಿಕರ ಸೌಲಭ್ಯಗಳು ಮುಖ್ಯ ಲೇಖನಗಳು. ಟೈಟಾನಿಕ್ನ ಪ್ರಥಮ ದರ್ಜೆ ಸೌಲಭ್ಯಗಳು ಮತ್ತು ಟೈಟಾನಿಕ್ನಲ್ಲಿ ಎರಡನೇ ಮತ್ತು ಮೂರನೇ ದರ್ಜೆಯ ಸೌಲಭ್ಯಗಳು ಇದನ್ನು ನೋಡಿ. ಟೈಟಾನಿಕ್ನ ಗ್ರ್ಯಾಂಡ್ ಮೆಟ್ಟಿಲು ಟೈಟಾನಿಕ್ ಹಡಗಿನ ಪ್ರಯಾಣಿಕರ ಸೌಲಭ್ಯಗಳು ಐಷಾರಾಮಿ ಉನ್ನತ ಗುಣಮಟ್ಟವನ್ನು ಪೂರೈಸುವ ಗುರಿಯನ್ನು ಹೊಂದಿದ್ದವು. ಟೈಟಾನಿಕ್ನ ಸಾಮಾನ್ಯ ವ್ಯವಸ್ಥೆ ಯೋಜನೆಗಳ ಪ್ರಕಾರ ಹಡಗಿನಲ್ಲಿ ಎಂಟುನೂರ ಮೂವತ್ಮೂರು ಪ್ರಥಮ ದರ್ಜೆ ಪ್ರಯಾಣಿಕರು, ಆರುನೂರ ಹದಿನಾಲ್ಕು ದ್ವಿತೀಯ ದರ್ಜೆ ಮತ್ತು ಒಂದು ಸಾವಿರದ ಆರು ತೃತೀಯ ದರ್ಜೆಯ ಪ್ರಯಾಣಿಕರಿಗೆ ಒಟ್ಟು ಎರಡು ಸಾವಿರದ ನಾನೂರ ಐವತ್ಮೂರು ಪ್ರಯಾಣಿಕರ ಸಾಮರ್ಥ್ಯವಿದೆ. ಇದರ ಜೊತೆಗೆ ಸಿಬ್ಬಂದಿ ಸದಸ್ಯರಿಗೆ ಟೈಟಾನಿಕ್ ಸಾಮರ್ಥ್ಯವು ಒಂಬೈನೂರು ಮೀರಿದೆ. ಏಕೆಂದರೆ ಮೂಲ ಸಂರಚನೆಯ ಹೆಚ್ಚಿನ ದಾಖಲೆಗಳು ಪ್ರಯಾಣಿಕರು ಮತ್ತು ಸಿಬ್ಬಂದಿಗೆ ಸಂಪೂರ್ಣ ಸಾಗಿಸುವ ಸಾಮರ್ಥ್ಯವು ಸರಿಸುಮಾರು ಮೂರು ಸಾವಿರದ ಐನೂರ ನಲವತ್ತೇಳು ಆಗಿತ್ತು. ಹಡಗಿನ ಒಳಾಂಗಣ ವಿನ್ಯಾಸವು ಇತರ ಪ್ಯಾಸೆಂಜರ್ ಲೈನರ್ಗಳಿಂದ ನಿರ್ಗಮಿಸಿತು. ಇದನ್ನು ಸಾಮಾನ್ಯವಾಗಿ ಮೇನರ್ ಹೌಸ್ ಅಥವಾ ಇಂಗ್ಲಿಷ್ ದೇಶದ ಮನೆಯ ಶೈಲಿಯಲ್ಲಿ ಅಲಂಕರಿಸಲಾಗಿತ್ತು. ಟೈಟಾನಿಕ್ ಅನ್ನು ಸಮಕಾಲೀನ ಹೈಕ್ಲಾಸ್ ಹೋಟೆಲ್ಗಳಂತೆಯೇ ಹೆಚ್ಚು ಹಗುರವಾದ ಶೈಲಿಯಲ್ಲಿ ನಿರ್ಮಿಸಲಾಯಿತು. ರಿಟ್ಜ್ ಹೋಟೆಲ್ ಒಂದು ಉಲ್ಲೇಖ ಬಿಂದುವಾಗಿತ್ತು, ಎಂಪೈರ್ ಶೈಲಿಯಲ್ಲಿ ಮುಗಿದ ಮೊದಲ ದರ್ಜೆಯ ಕ್ಯಾಬಿನ್ಗಳೊಂದಿಗೆ. ನವೋದಯದಿಂದ ಲೂಯಿಸ್ ಹದಿನೈದು ವರೆಗಿನ ವಿವಿಧ ಅಲಂಕಾರಿಕ ಶೈಲಿಗಳನ್ನು ಹಡಗಿನ ಮೊದಲ ಮತ್ತು ಎರಡನೇ ದರ್ಜೆಯ ಪ್ರದೇಶಗಳಲ್ಲಿ ಕ್ಯಾಬಿನ್ಗಳು ಮತ್ತು ಸಾರ್ವಜನಿಕ ಕೊಠಡಿಗಳನ್ನು ಅಲಂಕರಿಸಲು ಬಳಸಲಾಗುತ್ತಿತ್ತು. ಪ್ರಯಾಣಿಕರು ಹಡಗಿನ ಬದಲು ತೇಲುವ ಹೋಟೆಲ್ನಲ್ಲಿದ್ದಾರೆ ಎಂಬ ಅನಿಸಿಕೆಯನ್ನು ತಿಳಿಸುವುದು ಗುರಿಯಾಗಿತ್ತು. ಒಬ್ಬ ಪ್ರಯಾಣಿಕನು ನೆನಪಿಸಿಕೊಂಡಂತೆ, ಹಡಗಿನ ಒಳಭಾಗವನ್ನು ಪ್ರವೇಶಿಸಿದಾಗ ಒಬ್ಬ ಪ್ರಯಾಣಿಕನು ನಾವು ಹಡಗಿನಲ್ಲಿ ಇದ್ದೇವೆ ಎಂಬ ಭಾವನೆಯನ್ನು ಒಮ್ಮೆಗೆ ಕಳೆದುಕೊಳ್ಳುತ್ತಾನೆ ಮತ್ತು ಬದಲಿಗೆ ತೀರದಲ್ಲಿರುವ ಯಾವುದೋ ದೊಡ್ಡ ಮನೆಯ ಹಾಲನ್ನು ಪ್ರವೇಶಿಸುತ್ತಿರುವಂತೆ ತೋರುತ್ತದೆ. ಪ್ರಥಮ ದರ್ಜೆಯ ಕ್ಯಾಬಿನ್ಗಳು ಸಹ ಗುಂಡಿಗಳನ್ನು ಒಳಗೊಂಡಿದ್ದವು. ಒತ್ತಿದಾಗ ಕ್ಯಾಬಿನ್ಗೆ ಒಬ್ಬ ಮೇಲ್ವಿಚಾರಕನು ಬರುವಂತೆ ಸೂಚಿಸುತ್ತಾನೆ. ಪ್ರಥಮ ದರ್ಜೆಯ ಪ್ರಯಾಣಿಕರಿಗೆ ಲಭ್ಯವಿರುವ ಹೆಚ್ಚು ಹೊಸ ವೈಶಿಷ್ಟ್ಯಗಳಲ್ಲಿ ಏಳು ಅಡಿ ಎರಡು ಪಾಯಿಂಟ್ ಒಂದು ಮೀ ಆಳವಾದ ಉಪ್ಪುನೀರಿನ ಈಜುಕೊಳ, ವ್ಯಾಯಾಮ ಶಾಲೆ, ಸ್ಕ್ವಾಷ್ ಕೋರ್ಟ್ ಮತ್ತು ವಿಕ್ಟೋರಿಯನ್ ಶೈಲಿಯ ಟರ್ಕಿಶ್ ಬಾತ್ ಐವತ್ನಾಲ್ಕು ಬಿಸಿಕೋಣೆ ಬೆಚ್ಚಗಿನ ಸಮಶೀತೋಷ್ಣ ಒಳಗೊಂಡಿತ್ತು. ಕೊಠಡಿ, ಕೂಲಿಂಗ್ ರೂಮ್ ಮತ್ತು ಎರಡು ಶಾಂಪೂಯಿಂಗ್, ಮಸಾಜ್ ಕೊಠಡಿಗಳು. ಟರ್ಕಿಶ್ ಸ್ನಾನಕ್ಕೆ ಪೂರಕವಾಗಿ ಮತ್ತು ಅದೇ ಪ್ರದೇಶದಲ್ಲಿ ಒಂದು ಉಗಿ ಕೊಠಡಿ ಮತ್ತು ವಿದ್ಯುತ್ ಸ್ನಾನವನ್ನು ಹೊಂದಿತ್ತು.
ಪ್ರಥಮ ದರ್ಜೆಯ ಸಾಮಾನ್ಯ ಕೊಠಡಿಗಳು ವ್ಯಾಪ್ತಿಯಲ್ಲಿ ಪ್ರಭಾವಶಾಲಿಯಾಗಿದ್ದವು ಮತ್ತು ಅದ್ದೂರಿಯಾಗಿ ಅಲಂಕರಿಸಲ್ಪಟ್ಟವು. ಅವರು ವರ್ಸೈಲ್ಸ್ ಅರಮನೆಯ ಶೈಲಿಯಲ್ಲಿ ವಿಶ್ರಾಂತಿ ಕೋಣೆ, ಅಗಾಧವಾದ ಸ್ವಾಗತ ಕೊಠಡಿ, ಪುರುಷರ ಧೂಮಪಾನ ಕೊಠಡಿ ಮತ್ತು ಓದುವ ಮತ್ತು ಬರೆಯುವ ಕೋಣೆಯನ್ನು ಒಳಗೊಂಡಿದ್ದರು. ರಿಟ್ಜ್ ಹೋಟೆಲ್ನ ಶೈಲಿಯಲ್ಲಿ ಎ ಲಾ ಕಾರ್ಟೆ ರೆಸ್ಟೋರೆಂಟ್ ಇತ್ತು. ಇದನ್ನು ಪ್ರಸಿದ್ಧ ಇಟಾಲಿಯನ್ ರೆಸ್ಟೋರೇಟರ್ ಗ್ಯಾಸ್ಪೇರ್ ಗಟ್ಟಿ ಅವರು ರಿಯಾಯಿತಿಯಾಗಿ ನಡೆಸುತ್ತಿದ್ದರು. ಐವತ್ತೈದು ಫ್ರೆಂಚ್ ಪಾದಚಾರಿ ಕೆಫೆಯ ಶೈಲಿಯಲ್ಲಿ ಅಲಂಕರಿಸಲ್ಪಟ್ಟ ಕೆಫೆ ಪ್ಯಾರಿಸಿಯನ್. ಐವಿ ಆವೃತವಾದ ಟ್ರೆಲ್ಲಿಸ್ ಮತ್ತು ವಿಕರ್ ಪೀಠೋಪಕರಣಗಳೊಂದಿಗೆ ಪೂರ್ಣವಾಗಿ ರೆಸ್ಟೋರೆಂಟ್ಗೆ ಅನೆಕ್ಸ್ನಂತೆ ನಡೆಸಲಾಯಿತು. ಹೆಚ್ಚುವರಿ ವೆಚ್ಚದಲ್ಲಿ ಪ್ರಥಮ ದರ್ಜೆಯ ಪ್ರಯಾಣಿಕರು ಅತ್ಯಂತ ಐಷಾರಾಮಿ ಪರಿಸರದಲ್ಲಿ ಅತ್ಯುತ್ತಮವಾದ ಫ್ರೆಂಚ್ ಹಾಟ್ ಪಾಕಪದ್ಧತಿಯನ್ನು ಆನಂದಿಸಬಹುದು. ಅಲ್ಲಿ ಚಹಾ ಮತ್ತು ಲಘು ಉಪಹಾರಗಳನ್ನು ಒದಗಿಸುವ ವೆರಾಂಡಾ ಕೆಫೆಯು ಸಮುದ್ರದ ಭವ್ಯವಾದ ನೋಟವನ್ನು ನೀಡುತ್ತದೆ. ನೂರ ಹದಿನಾಲ್ಕು ಅಡಿ ಮೂವತ್ತೈದು ಮೀ ಉದ್ದ ಮತ್ತು ತೊಂಬತ್ತೆರಡು ಅಡಿ ಇಪ್ಪತ್ತೆಂಟು ಮೀ ಅಗಲದಲ್ಲಿ. ಚಾರ್ಲ್ಸ್ ಫಿಟ್ಜ್ರಾಯ್ ಡಾಲ್ ವಿನ್ಯಾಸಗೊಳಿಸಿದ ಡಿ ಡೆಕ್ನಲ್ಲಿರುವ ಡೈನಿಂಗ್ ಸಲೂನ್ ತೇಲುತ್ತಿರುವ ಅತಿದೊಡ್ಡ ಕೋಣೆಯಾಗಿದೆ ಮತ್ತು ಒಂದು ಸಮಯದಲ್ಲಿ ಸುಮಾರು ಆರುನೂರು ಪ್ರಯಾಣಿಕರು ಕುಳಿತುಕೊಳ್ಳಬಹುದು. ಟೈಟಾನಿಕ್ ಹಡಗಿನ ಮೂರನೇ ದರ್ಜೆಯ, ಸಾಮಾನ್ಯವಾಗಿ ಸ್ಟೀರೇಜ್ ಎಂದು ಕರೆಯಲಾಗುತ್ತದೆ, ವಸತಿ ಸೌಕರ್ಯಗಳು ಮೊದಲ ಅಥವಾ ಎರಡನೇ ದರ್ಜೆಯಷ್ಟು ಐಷಾರಾಮಿಯಾಗಿರಲಿಲ್ಲ, ಆದರೆ ಆ ಕಾಲದ ಇತರ ಹಡಗುಗಳಿಗಿಂತ ಉತ್ತಮವಾಗಿತ್ತು. ಟ್ರಾನ್ಸ್ ಅಟ್ಲಾಂಟಿಕ್ ವಲಸೆಗಾರರು ಮತ್ತು ಕೆಳವರ್ಗದ ಪ್ರಯಾಣಕ್ಕಾಗಿ ವೈಟ್ ಸ್ಟಾರ್ ಲೈನ್ ಅಳವಡಿಸಿಕೊಂಡ ಸುಧಾರಿತ ಮಾನದಂಡಗಳನ್ನು ಅವರು ಪ್ರತಿಬಿಂಬಿಸಿದರು. ಆ ಸಮಯದಲ್ಲಿ ಇತರ ಉತ್ತರ ಅಟ್ಲಾಂಟಿಕ್ ಪ್ರಯಾಣಿಕ ಹಡಗುಗಳಲ್ಲಿ ಮೂರನೇ ದರ್ಜೆಯ ವಸತಿಗಳು ಹಡಗುಗಳ ಮುಂಭಾಗದ ತುದಿಯಲ್ಲಿ ತೆರೆದ ಡಾರ್ಮಿಟರಿಗಳಿಗಿಂತ ಸ್ವಲ್ಪ ಹೆಚ್ಚು ಒಳಗೊಂಡಿತ್ತು, ಇದರಲ್ಲಿ ನೂರಾರು ಜನರು ಸೀಮಿತರಾಗಿದ್ದರು, ಆಗಾಗ್ಗೆ ಸಾಕಷ್ಟು ಆಹಾರ ಅಥವಾ ಶೌಚಾಲಯ ಸೌಲಭ್ಯಗಳಿಲ್ಲ. ಟೈಟಾನಿಕ್ನ ಅತ್ಯಂತ ವಿಶಿಷ್ಟ ಲಕ್ಷಣವೆಂದರೆ ಗ್ರ್ಯಾಂಡ್ ಮೆಟ್ಟಿಲು ಅಥವಾ ಗ್ರ್ಯಾಂಡ್ ಮೆಟ್ಟಿಲು ಎಂದು ಕರೆಯಲ್ಪಡುವ ಮೊದಲ ದರ್ಜೆಯ ಮೆಟ್ಟಿಲು. ಎಫ್ ಡೆಕ್ನಲ್ಲಿ ಸರಳೀಕೃತ ಸಿಂಗಲ್ ಫ್ಲೈಟ್ನಲ್ಲಿ ಕೊನೆಗೊಳ್ಳುವ ಮೊದಲು, ದೋಣಿ ಡೆಕ್ನಿಂದ ಇ ಡೆಕ್ನ ನಡುವೆ ಹಡಗಿನ ಏಳು ಡೆಕ್ಗಳ ಮೂಲಕ ಮೆಟ್ಟಿಲುಗಳನ್ನು ಗಟ್ಟಿಯಾದ ಇಂಗ್ಲಿಷ್ ಓಕ್ನಿಂದ ನಿರ್ಮಿಸಲಾಗಿದೆ. ಇದು ಮೆತು ಕಬ್ಬಿಣ ಮತ್ತು ಗಾಜಿನ ಗುಮ್ಮಟದಿಂದ ಮುಚ್ಚಲ್ಪಟ್ಟಿದೆ, ಅದು ನೈಸರ್ಗಿಕ ಬೆಳಕನ್ನು ಮೆಟ್ಟಿಲುಗಳಿಗೆ ಒಪ್ಪಿಕೊಂಡಿತು. ಮೆಟ್ಟಿಲುಗಳ ಮೇಲಿನ ಪ್ರತಿ ಇಳಿಯುವಿಕೆಯು ವಿಲಿಯಂ ಮತ್ತು ಮೇರಿ ಶೈಲಿಯಲ್ಲಿ ಪ್ಯಾನೆಲ್ ಮಾಡಲಾದ ಅಲಂಕೃತ ಪ್ರವೇಶ ಮಂಟಪಗಳಿಗೆ ಪ್ರವೇಶವನ್ನು ನೀಡಿತು ಮತ್ತು ಓರ್ಮೊಲು ಮತ್ತು ಸ್ಫಟಿಕ ಬೆಳಕಿನ ನೆಲೆವಸ್ತುಗಳಿಂದ ಬೆಳಗಿತು. ಮೇಲ್ಭಾಗದ ಲ್ಯಾಂಡಿಂಗ್ನಲ್ಲಿ ಗಡಿಯಾರವನ್ನು ಹೊಂದಿರುವ ದೊಡ್ಡ ಕೆತ್ತಿದ ಮರದ ಫಲಕವಿತ್ತು. ಗಡಿಯಾರದ ಮುಖವನ್ನು ಸುತ್ತುವರೆದಿರುವ ಹಾನರ್ ಮತ್ತು ಗ್ಲೋರಿ ಕ್ರೌನಿಂಗ್ ಟೈಮ್ ನ ಅಂಕಿಅಂಶಗಳು. ಅರವತ್ತು ಮುಳುಗುವ ಸಮಯದಲ್ಲಿ ಗ್ರ್ಯಾಂಡ್ ಮೆಟ್ಟಿಲು ನಾಶವಾಯಿತು ಮತ್ತು ಈಗ ಆಧುನಿಕ ಪರಿಶೋಧಕರು ಕೆಳಗಿನ ಡೆಕ್ಗಳನ್ನು ಪ್ರವೇಶಿಸಲು ಬಳಸಿದ.
ಹಡಗಿನಲ್ಲಿ ಕೇವಲ ಶೂನ್ಯವಾಗಿದೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜೇಮ್ಸ್ ಕ್ಯಾಮರೂನ್ ಅವರ ಟೈಟಾನಿಕ್ ಚಿತ್ರೀಕರಣದ ಸಮಯದಲ್ಲಿ ಗ್ರ್ಯಾಂಡ್ ಮೆಟ್ಟಿಲುಗಳ ಅವರ ಪ್ರತಿಕೃತಿಯು ಸೆಟ್ನಲ್ಲಿ ನುಗ್ಗುವ ನೀರಿನ ಬಲದಿಂದ ಅದರ ಅಡಿಪಾಯದಿಂದ ಕಿತ್ತುಹೋಯಿತು. ನೈಜ ಘಟನೆಯ ಸಮಯದಲ್ಲಿ ಇಡೀ ಗ್ರ್ಯಾಂಡ್ ಮೆಟ್ಟಿಲನ್ನು ಗುಮ್ಮಟದ ಮೂಲಕ ಮೇಲಕ್ಕೆ ಹೊರಹಾಕಲಾಯಿತು ಎಂದು ಸೂಚಿಸಲಾಗಿದೆ. ಟೈಟಾನಿಕ್ ಪ್ರಾಥಮಿಕವಾಗಿ ಪ್ರಯಾಣಿಕರ ಲೈನರ್ ಆಗಿದ್ದರೂ, ಹಡಗು ಗಣನೀಯ ಪ್ರಮಾಣದ ಸರಕುಗಳನ್ನು ಸಹ ಸಾಗಿಸಿತು. ರಾಯಲ್ ಮೇಲ್ ಶಿಪ್ ಆರ್ಎಂಎಸ್ ಹೆಸರಿನಡಿಯಲ್ಲಿ ಟೈಟಾನಿಕ್ ರಾಯಲ್ ಮೇಲ್ನೊಂದಿಗೆ ಮತ್ತು ಯುನೈಟೆಡ್ ಸ್ಟೇಟ್ಸ್ ಪೋಸ್ಟ್ ಆಫೀಸ್ ಡಿಪಾರ್ಟ್ಮೆಂಟ್ಗೆ ಒಪ್ಪಂದದಡಿಯಲ್ಲಿ ಮೇಲ್ ಅನ್ನು ಸಾಗಿಸಿತು. ಪತ್ರಗಳು, ಪಾರ್ಸೆಲ್ಗಳು ಮತ್ತು ಸ್ಪೆಸಿ, ಬುಲಿಯನ್ ನಾಣ್ಯಗಳು ಮತ್ತು ಇತರ ಬೆಲೆಬಾಳುವ ವಸ್ತುಗಳು ಶೇಖರಣೆಗಾಗಿ ಇಪ್ಪತ್ತಾರು ಸಾವಿರದ ಎಂಟುನೂರು ಘನ ಅಡಿ ಏಳುನೂರ ಅರವತ್ತು ಘನ ಮೀಟರ್ ಜಾಗವನ್ನು ಹಂಚಲಾಯಿತು. ಜಿ ಡೆಕ್ನಲ್ಲಿರುವ ಸಿ ಪೋಸ್ಟ್ ಆಫೀಸನ್ನು ಐದು ಅಂಚೆ ಗುಮಾಸ್ತರು, ಮೂರು ಅಮೆರಿಕನ್ನರು ಮತ್ತು ಇಬ್ಬರು ಬ್ರಿಟನ್ಗಳು ನಿರ್ವಹಿಸುತ್ತಿದ್ದರು. ಅವರು ದಿನಕ್ಕೆ ಹದಿಮೂರು ಗಂಟೆಗಳು, ವಾರದಲ್ಲಿ ಏಳು ದಿನಗಳು ಕೆಲಸ ಮಾಡುತ್ತಾರೆ. ಪ್ರತಿದಿನ ಅರವತ್ತು ಸಾವಿರ ವಸ್ತುಗಳನ್ನು ವಿಂಗಡಿಸುತ್ತಾರೆ. ಅರವತ್ತೈದು ಹಡಗಿನ ಪ್ರಯಾಣಿಕರು ತಮ್ಮೊಂದಿಗೆ ಅಪಾರ ಪ್ರಮಾಣದ ಸಾಮಾನುಗಳನ್ನು ತಂದರು. ಮತ್ತೊಂದು ಹತ್ತೊಂಬತ್ತು ಸಾವಿರದ ನಾನೂರ ಐವತ್ತೈದು ಘನ ಅಡಿಗಳು ಐನೂರ ಐವತ್ತು ಪಾಯಿಂಟ್ ಒಂಬತ್ತು ಘನ ಮೀಟರ್ ಮೊದಲ ಮತ್ತು ಎರಡನೇ ದರ್ಜೆಯ ಸಾಮಾನುಗಳನ್ನು ತೆಗೆದುಕೊಳ್ಳಲಾಗಿದೆ. ಇದರ ಜೊತೆಗೆ ಪೀಠೋಪಕರಣಗಳಿಂದ ಹಿಡಿದು ಆಹಾರ ಪದಾರ್ಥಗಳವರೆಗೆ ಸಾಕಷ್ಟು ಪ್ರಮಾಣದ ನಿಯಮಿತ ಸರಕು ಮತ್ತು ಒಂದು ಸಾವಿರದ ಒಂಬೈನೂರ ಹನ್ನೆರಡರ Renault type C E Coupe de Ville motor car ಇತ್ತು. ಅರವತ್ತಾರು ನಂತರದ ಪುರಾಣಗಳ ಹೊರತಾಗಿಯೂ ಟೈಟಾನಿಕ್ನ ಮೊದಲ ಪ್ರಯಾಣದ ಸರಕುಗಳು ಸಾಕಷ್ಟು ಪ್ರಾಪಂಚಿಕವಾಗಿತ್ತು. ಯಾವುದೇ ಚಿನ್ನ, ವಿಲಕ್ಷಣ ಖನಿಜಗಳು ಅಥವಾ ವಜ್ರಗಳು ಇರಲಿಲ್ಲ. ಮತ್ತು ಹಡಗಿನ ಅವಘಡದಲ್ಲಿ ಕಳೆದುಹೋದ ಹೆಚ್ಚು ಪ್ರಸಿದ್ಧವಾದ ವಸ್ತುಗಳಲ್ಲಿ ಒಂದಾದ ಒಮರ್ ಖಯ್ಯಾಮ್ನ ರುಬೈಯತ್ನ ರತ್ನಖಚಿತ ಪ್ರತಿಯು ಕೇವಲ ನಾನೂರ ಐದು ಪೌಂಡ್, ಇಂದು ಐವತ್ತು ಸಾವಿರದ ಆರುನೂರು ಪೌಂಡ್ ಮೌಲ್ಯದ್ದಾಗಿದೆ. ಪರಿಹಾರದ ಹಕ್ಕುಗಳ ಪ್ರಕಾರ ಸೆನೆಟ್ ವಿಚಾರಣೆಯ ಮುಕ್ತಾಯದ ನಂತರ ಕಮಿಷನರ್ ಗಿಲ್ಕ್ರಿಸ್ಟ್ಗೆ ಸಲ್ಲಿಸಲಾಯಿತು. ಲಗೇಜ್ ಅಥವಾ ಸರಕುಗಳ ಏಕೈಕ ಅತ್ಯಂತ ಮೌಲ್ಯಯುತವಾದ ವಸ್ತುವೆಂದರೆ ಫ್ರೆಂಚ್ ಕಲಾವಿದ ಮೆರ್ರಿ ಜೋಸೆಫ್ ಬ್ಲಾಂಡೆಲ್ ಅವರ ಲಾ ಸಿರ್ಕಾಸಿಯೆನ್ ಔ ಬೈನ್ ಎಂಬ ಶೀರ್ಷಿಕೆಯ ದೊಡ್ಡ ನಿಯೋಕ್ಲಾಸಿಕಲ್ ತೈಲ ವರ್ಣಚಿತ್ರವಾಗಿದೆ. ಚಿತ್ರಕಲೆಯ ಮಾಲೀಕರು ಪ್ರಥಮ ದರ್ಜೆ ಪ್ರಯಾಣಿಕ ಮೌರಿಟ್ಜ್ ಹಾಕನ್ ಬಜೋರ್ನ್ಸ್ಟ್ರೋಮ್ ಸ್ಟೆಫನ್ಸನ್. ಕಲಾಕೃತಿಯ ನಷ್ಟಕ್ಕೆ ಪರಿಹಾರವಾಗಿ ಒಂದು ಲಕ್ಷ ಡಾಲರ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಇಪ್ಪತ್ಮೂರು ಲಕ್ಷ ಡಾಲರ್ಗೆ ಸಮನಾಗಿರುತ್ತದೆ ಗೆ ಅರ್ಜಿ ಸಲ್ಲಿಸಿದರು. ಅರವತ್ನಾಲ್ಕು ಮ್ಯಾನಿಫೆಸ್ಟ್ನಲ್ಲಿನ ಇತರ ಕುತೂಹಲಕಾರಿ ಅಂಶಗಳಲ್ಲಿ ಹನ್ನೆರಡು ಆಸ್ಟ್ರಿಚ್ ಗರಿಗಳು, ಎಪ್ಪತ್ತಾರು ಪ್ರಕರಣಗಳು ಡ್ರಾಗನ್ಸ್ ಬ್ಲಡ್ ಮತ್ತು ಹದಿನಾರು ಕ್ಯಾಲಬಾಷ್ ಪ್ರಕರಣಗಳು ಸೇರಿವೆ. ಟೈಟಾನಿಕ್ ಎಂಟು ಎಲೆಕ್ಟ್ರಿಕ್ ಕ್ರೇನ್ಗಳು, ನಾಲ್ಕು ಎಲೆಕ್ಟ್ರಿಕ್ ವಿಂಚ್ಗಳು ಮತ್ತು ಮೂರು ಸ್ಟೀಮ್ ವಿಂಚ್ಗಳನ್ನು ಹೊಂದಿದ್ದು.
ಸರಕು ಮತ್ತು ಸಾಮಾನುಗಳನ್ನು ಹಿಡಿತದ ಒಳಗೆ ಮತ್ತು ಹೊರಗೆ ಎತ್ತುವಂತೆ ಮಾಡಲಾಗಿತ್ತು. ಸೌತಾಂಪ್ಟನ್ನಲ್ಲಿರುವಾಗ ಹಡಗು ಸುಮಾರು ನಾನೂರ ಹದಿನೈದು ಟನ್ ಕಲ್ಲಿದ್ದಲನ್ನು ಬಳಸಿದೆ ಎಂದು ಅಂದಾಜಿಸಲಾಗಿದೆ. ಸರಕು ವಿಂಚ್ಗಳನ್ನು ನಿರ್ವಹಿಸಲು ಮತ್ತು ಶಾಖ ಮತ್ತು ಬೆಳಕನ್ನು ಒದಗಿಸಲು ಹಬೆಯನ್ನು ಉತ್ಪಾದಿಸುತ್ತದೆ. ಸೇತುವೆಯೊಳಗೆ ಪ್ರಥಮ ದರ್ಜೆಯ ಗ್ರ್ಯಾಂಡ್ ಮೆಟ್ಟಿಲು ಮತ್ತು ವ್ಯಾಯಾಮಶಾಲೆಯ ಪ್ರವೇಶದ್ವಾರವು ಮೊದಲ ದರ್ಜೆಯ ವಿಶ್ರಾಂತಿ ಕೊಠಡಿಯ ಮೇಲ್ಛಾವಣಿಯ ಜೊತೆಗೆ ಮಿಡ್ಶಿಪ್ಗಳನ್ನು ಹೊಂದಿದ್ದು, ಡೆಕ್ನ ಹಿಂಭಾಗದಲ್ಲಿ ಪ್ರಥಮ ದರ್ಜೆಯ ಹೊಗೆ ಕೊಠಡಿಯ ಮೇಲ್ಛಾವಣಿ ಮತ್ತು ಎರಡನೇ ದರ್ಜೆಯ ಪ್ರವೇಶದ್ವಾರವಿತ್ತು. ಎರಡನೇ ತರಗತಿಯ ಪ್ರವೇಶದ್ವಾರದ ಮುಂದೆ ಮೊದಲ ದರ್ಜೆಯ ಪ್ರಯಾಣಿಕರ ನಾಯಿಗಳು ಉಳಿದುಕೊಳ್ಳುವ ಕೆನಲ್ಗಳು ಕುಳಿತಿದ್ದವು. ಮರದಿಂದ ಆವೃತವಾದ ಡೆಕ್ ಅನ್ನು ನಾಲ್ಕು ಪ್ರತ್ಯೇಕ ವಾಯುವಿಹಾರಗಳಾಗಿ ವಿಂಗಡಿಸಲಾಗಿದೆ. ಕ್ರಮವಾಗಿ ಅಧಿಕಾರಿಗಳು, ಪ್ರಥಮ ದರ್ಜೆ ಪ್ರಯಾಣಿಕರು, ಎಂಜಿನಿಯರ್ಗಳು ಮತ್ತು ಎರಡನೇ ದರ್ಜೆಯ ಪ್ರಯಾಣಿಕರಿಗೆ. ಲೈಫ್ಬೋಟ್ಗಳು ಡೆಕ್ನ ಬದಿಯಲ್ಲಿ ಮೊದಲ ದರ್ಜೆಯ ಪ್ರದೇಶವನ್ನು ಹೊರತುಪಡಿಸಿ, ಅಲ್ಲಿ ಒಂದು ಅಂತರವಿದ್ದು, ವೀಕ್ಷಣೆಯು ಹಾಳಾಗುವುದಿಲ್ಲ. ಹದಿನೆಂಟು, ಹತ್ತೊಂಬತ್ತು, ಒಂದು ಡೆಕ್ ಅನ್ನು ವಾಯುವಿಹಾರ ಡೆಕ್ ಎಂದು ಕರೆಯುತ್ತಾರೆ. ಇದು ಸಂಪೂರ್ಣ ಐನೂರ ನಲವತ್ತಾರು ಅಡಿ ನೂರ ಅರವತ್ತಾರು ಮೀ ಉದ್ದದ ಸೂಪರ್ಸ್ಟ್ರಕ್ಚರ್ನ ಉದ್ದಕ್ಕೂ ವಿಸ್ತರಿಸಿದೆ. ಇದು ಪ್ರಥಮ ದರ್ಜೆಯ ಪ್ರಯಾಣಿಕರಿಗೆ ಪ್ರತ್ಯೇಕವಾಗಿ ಮೀಸಲಾಗಿತ್ತು ಮತ್ತು ಪ್ರಥಮ ದರ್ಜೆ ಕ್ಯಾಬಿನ್ಗಳು, ಪ್ರಥಮ ದರ್ಜೆ ಓದುವ ಮತ್ತು ಬರೆಯುವ ಕೊಠಡಿ, ವಿಶ್ರಾಂತಿ ಕೋಣೆ, ಹೊಗೆ ಕೊಠಡಿ ಮತ್ತು ಪಾಮ್ ಕೋರ್ಟ್ಗಳನ್ನು ಒಳಗೊಂಡಿತ್ತು. ಬಿ ಡೆಕ್, ಸೇತುವೆಯ ಡೆಕ್, ಉನ್ನತ ತೂಕದ ಡೆಕ್ ಮತ್ತು ಹಲ್ನ ಮೇಲಿನ ಹಂತವಾಗಿತ್ತು. ಹೆಚ್ಚಿನ ಪ್ರಥಮ ದರ್ಜೆಯ ಪ್ರಯಾಣಿಕರ ವಸತಿ ಸೌಕರ್ಯಗಳು ಇಲ್ಲಿ ಆರು ಅರಮನೆಯ ಸ್ಟೇಟ್ರೂಮ್ಗಳು, ಕ್ಯಾಬಿನ್ಗಳು, ತಮ್ಮದೇ ಆದ ಖಾಸಗಿ ವಾಯುವಿಹಾರಗಳನ್ನು ಒಳಗೊಂಡಿವೆ. ಟೈಟಾನಿಕ್ನಲ್ಲಿ ಎಲಾ ಕಾರ್ಟೆ ರೆಸ್ಟೋರೆಂಟ್ ಮತ್ತು ಕೆಫೆ ಪ್ಯಾರಿಸಿಯನ್ ಮೊದಲ ದರ್ಜೆಯ ಪ್ರಯಾಣಿಕರಿಗೆ ಐಷಾರಾಮಿ ಊಟದ ಸೌಲಭ್ಯಗಳನ್ನು ಒದಗಿಸಿತು. ಎರಡನ್ನೂ ಉಪಗುತ್ತಿಗೆ ಪಡೆದ ಬಾಣಸಿಗರು ಮತ್ತು ಅವರ ಸಿಬ್ಬಂದಿ ನಡೆಸುತ್ತಿದ್ದರು. ದುರಂತದಲ್ಲಿ ಎಲ್ಲರೂ ಕಳೆದುಹೋದರು. ಎರಡನೇ ದರ್ಜೆಯ ಧೂಮಪಾನ ಕೊಠಡಿ ಮತ್ತು ಪ್ರವೇಶ ಮಂಟಪ ಎರಡೂ ಈ ಡೆಕ್ನಲ್ಲಿವೆ. ಹಡಗಿನ ಎತ್ತರದ ಮುನ್ಸೂಚನೆಯು ಸೇತುವೆಯ ಡೆಕ್ನ ಮುಂದಿತ್ತು. ಸಿ ಡೆಕ್, ಶೆಲ್ಟರ್ ಡೆಕ್, ಕಾಂಡದಿಂದ ಸ್ಟರ್ನ್ಗೆ ಅಡೆತಡೆಯಿಲ್ಲದೆ ಓಡಲು ಅತ್ಯುನ್ನತ ಡೆಕ್ ಆಗಿತ್ತು. ಇದು ಎರಡು ಬಾವಿ ಡೆಕ್ಗಳನ್ನು ಒಳಗೊಂಡಿತ್ತು. ಹಿಂಭಾಗವು ಮೂರನೇ ದರ್ಜೆಯ ವಾಯುವಿಹಾರದ ಭಾಗವಾಗಿ ಕಾರ್ಯನಿರ್ವಹಿಸಿತು. ಸಿಬ್ಬಂದಿ ಕ್ಯಾಬಿನ್ಗಳನ್ನು ಮುನ್ಸೂಚನೆಯ ಕೆಳಗೆ ಮತ್ತು ಮೂರನೇ ದರ್ಜೆಯ ಸಾರ್ವಜನಿಕ ಕೊಠಡಿಗಳನ್ನು ಪೂಪ್ ಡೆಕ್ನ ಕೆಳಗೆ ಇರಿಸಲಾಗಿತ್ತು. ಇದರ ನಡುವೆ ಹೆಚ್ಚಿನ ಪ್ರಥಮ ದರ್ಜೆ ಕ್ಯಾಬಿನ್ಗಳು ಮತ್ತು ಎರಡನೇ ದರ್ಜೆಯ ಗ್ರಂಥಾಲಯವಿತ್ತು. ಡಿ ಡೆಕ್, ಸಲೂನ್ ಡೆಕ್, ಮೂರು ಸಾರ್ವಜನಿಕ ಕೊಠಡಿಗಳಿಂದ ಪ್ರಾಬಲ್ಯ ಹೊಂದಿತ್ತು: ಫಸ್ಟ್ ಕ್ಲಾಸ್ ಸ್ವಾಗತ ಕೊಠಡಿ, ಪ್ರಥಮ ದರ್ಜೆ ಊಟದ ಸಲೂನ್ ಮತ್ತು ಎರಡನೇ ದರ್ಜೆಯ ಊಟದ ಸಲೂನ್. ಮೊದಲ ಮತ್ತು ಎರಡನೇ ದರ್ಜೆಯ ಗ್ಯಾಲಿಗಳು ಸಹ ಈ ಡೆಕ್ನಲ್ಲಿವೆ. ತೃತೀಯ ದರ್ಜೆಯ ಪ್ರಯಾಣಿಕರಿಗೆ ಮುಕ್ತ ಸ್ಥಳವನ್ನು ಒದಗಿಸಲಾಗಿದೆ. ಮೊದಲ, ಎರಡನೇ ಮತ್ತು ಮೂರನೇ ದರ್ಜೆಯ ಪ್ರಯಾಣಿಕರು ಈ ಡೆಕ್ನಲ್ಲಿ ಕ್ಯಾಬಿನ್ಗಳನ್ನು ಹೊಂದಿದ್ದರು. ಬಿಲ್ಲಿನಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗೆ ಬರ್ತ್ಗಳಿವೆ.
ಇದು ಹಡಗಿನ ಜಲನಿರೋಧಕ ಬಲ್ಕ್ಹೆಡ್ಗಳಿಂದ ತಲುಪಿದ ಅತ್ಯುನ್ನತ ಮಟ್ಟವಾಗಿದೆ. ಆದರೂ ಹದಿನೈದು ಬಲ್ಕ್ಹೆಡ್ಗಳಲ್ಲಿ ಎಂಟು ಮಾತ್ರ. ವೀಕ್ಷಿಸಿದ್ದಕ್ಕಾಗಿ, ಇಷ್ಟಪಟ್ಟಿದ್ದಕ್ಕಾಗಿ, ಶೇರ್ ಮಾಡಿದ್ದಕ್ಕಾಗಿ ಮತ್ತು ಚಂದಾದಾರಿಕೆಗಾಗಿ ತುಂಬಾ ಧನ್ಯವಾದಗಳು.